ಇವಾಗ ನಾವು ಮಟನ್ ಹಾಕಿದ್ಮೇಲೆ ಜಾಸ್ತಿ ಹುಗ್ಗಿ ಇಟ್ಕೊಂಡು ಬೇಸ್ ಒಂದು 2 ಸಲ ತಿರ್ಸ್ಕೊಂಡು ನಾವು ಹಾಕಂಗಿದ್ರೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಬೋದು, ಇಲ್ಲಾಂದರೆ ಹಂಗೆ ಮೂತಿ ಲಾಕ್ ಮಾಡ್ಬೋದು. ಆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಮಟನ್ ಮಾಡ್ಕೊತಿದ್ವಿ. ಹಂಗೆ ಇವತ್ತು ಮಾರ್ಕೆಟ್ಗೆ ಹೋಗಿದ್ವಿ, ಸಂಡೇ ಅಲ್ಲ, ಹಂಗಾಗಿ 1 kg mutton ತಂದ್ಕೊಂಡು ನೋಡ್ರಿ. ಇವತ್ತು ಸಂಡೇ ಎಲ್ಲ ಮಾಡೋಕೆ ಎಲ್ಲ ಕೊಯ್ದಿರ್ತಾಯಿದ್ದೀನಿ.
ಕಾಕಡಿಕಾಯಿ
ಅದ್ರಕ್ಕ ಒಂದು 3 ಮೆಂತ್ಯ ಪಲ್ಯ ತಗೊಂಡಿನಿ.
ಕಾಕಡಿಕಾಯಿ ತಂದೀವಿ ನಾವು.
ಮಟನ್ನಾಗ ಹಾಕಿದ್ರೆ ಭಾಳ ಸೂಪರ್ ಇರ್ತೈತೆ, ಹಂಗಾಗಿ ತಗೊಂಡಿನಿ ನೋಡ್ರಿ.
ಮೆಂತ್ಯ ಪಲ್ಯ,
ಮೆಂತ್ಯ ಪಲ್ಯ, ಟಮಾಟೆ ಒಂದು 3,
ಟಮಟೆ,
ಕೊತ್ತಂಬರಿ 2 ಚೂಡು, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಹಾಕ್ಬೇಕಂತ ತಂದೀನಿ ನೋಡ್ರಿ.
ಮೆಣಸಿನ್ಕಾಯಿ,
ಸೋರೆಕಾಯಿ,
ಚೋಳಕಾಯಿ, ಮತ್ತು
ಇನ್ನೇನು ತಂದು, ಕಾಕರಕಾಯಿ
ಯಾವ ಕಾಕಡಿಕಾಯಿ
ಕೊಯ್ದು ಹಾರಾಕಿವಿ
ಆಳಕಿವಿ ಕೊಯ್ದು ಒಳಗ ಬಿಸಿಲಿಗೆ ಆಳಕಿವಿ.
ಬಿಸಿಲಿಗೆ. ಬಿಸಿಲಿಗೆ ನೋಡಿದ್ರಲ್ಲ, ಬಿಸಿಲಿಗೆ ಕೊಯ್ದು ಹಾರಾಕಳ ಮಜ್ಜಿ.
ನಮ್ಮ ಅಜ್ಜಿ ಎಲ್ಲ ನಮ್ಮ ಲೇಖಮ್ಮ.
ನಮ್ಮ ನೋಡ್ಸು ಮೆಣಸಿನ್ಕಾಯಿ ನೋಡ್ರಿ, ಮೆಣಸಿನ್ಕಾಯಿ
ಮಜ್ಜಿಗೆ ಮೆಣಸಿನ್ಕಾಯಿ
3 ಕೆಜಿ ತಗೊಂಡಿವಿ. ಬಿಸಿಲೈತಲ್ಲ ಒಣಗ್ತಾವ ಅಂತೇಳಿ ಬಿಡಮ್ಮ, ಖಾರ ಆಗ್ತಾವ ಕೈ.
ಕಾಕಮ್ಮಿ
ಇವಾಗ ಮಟನ್ ಎಲ್ಲ ಕೊಯ್ಯೋದಾಯ್ತಲ್ಲ, ಎಲ್ಲ ಕೊತ್ತಂಬರಿ ಎಲ್ಲ ಮಿಕ್ಸಿ ಹಾಕಿಟ್ಕೊಂಡು ಆಮೇಲೆ ಮಟನ್ ಒಗ್ಗರಣೆ ಹಾಕ್ಯಂತೀನಿ.
ಫ್ರೆಂಡ್ಸ್ ನೋಡಿ, ಇವಾಗ ಮಟನ್ ಕೊಯ್ಕೊಂಡಾಳ, ಹಂಗೆ ಉಳ್ಳಾಗಡ್ಡೆ ಹಚ್ಚಿಟ್ಕೊಂಡಾಳ, ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಮತ್ತು ಇದು ಏನು ಪಲ್ಯ ಗೊತ್ತಿಲ್ಲ ನನಗೆ, ಮತ್ತು ಅಲ್ಲ ಕೊತ್ತಂಬರಿ ಮತ್ತು ಕೊಬ್ಬರಿ ಎಲ್ಲ ಅವೇ ರೆಡಿ ಮಾಡಿ ಇಟ್ಕೊಂಡಾಳ.
ಸಬ್ಬತ್ತಿ.
ಈ ವಿಡಿಯೋ ಫುಲ್ ನೋಡಿ, ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬರ್ ಆಗಿರಿ. ತುಂಬ ಚೆನ್ನಾಗಿ ಮಾಡ್ತಾಳೆ ಅಡುಗೆ. ಸಬ್ಸ್ಕ್ರೈಬರ್ ಆದ್ರೆ ಫಸ್ಟ್ ಬಿಡುವಂಥ ವಿಡಿಯೋ ನಿಮಗೆ ಬರ್ತಾವೆ. ಇವಾಗ ಹೆಂಗೆ ಮಾಡ್ತಾಳೆ ನೋಡ್ಕೊಂಬ ಬನ್ನಿ.
ಮಟನ್ಗೆ ಏನು ಬೇಕಾದ್ರೆ ಐಟಮ್ ನೋಡಿದ್ರಲ್ಲ, ಇವಾಗ ಮಾಡ್ಕೊಂಬಿಡ್ತೀನಿ. ಒಗ್ಗರಣೆ ಹಾಕ್ಯಮಕ್ಕ ಕುಕ್ಕರ್ ತಗೊಂಡಿನಿ. ಕುಕ್ಕರ್ ಜಾಸ್ತಿ ಯೂಸ್ ಮಾಡೋದು, ಯಾಕಂದರೆ ಕುಕ್ಕರ್ನಾಗಾದ್ರೆ ಜಲ್ದಿ ಆಗ್ತೈತಲ್ಲ, ಹಂಗಾಗಿ ಗ್ಯಾಸ್ಕನ ನಮಗೆ ಉಳಿತಾಯ ಆಗ್ತೈತೆ. ಹಂಗಾಗಿ ಬರೀ ಕುಕ್ಕರ್ನ ಜಾಸ್ತಿ ಮಾಡೋದು. ಇವಾಗ ಮಟನು ಕೊಯ್ದಿಟ್ಕೊಂಡಿಲ್ಲ, ಬೇಯಿಸಿ ತೊಳ್ಕೊಂಡ್ಬಿಡ್ತೀನಿ. ಸರಿ ಮಿನ್ಕ ಫಸ್ಟು ಒಲೆ ಹಚ್ಕೊಂಡ್ಬಿಡ್ತೀನಿ. ಈ ಕಡೆ ಬಾ ನೀನು. ಒಂದು ಸ್ವಲ್ಪ ಎಣ್ಣೆ, ಇವಾಗ ಒಲೆ ಸಣ್ಣಗೆ ಉರಿ ಇಟ್ಟು ಆಮೇಲೆ ಮಟನು ಒಂದು ತಟ್ಟೆ ತಗೊಂಡು ತಟ್ಟೆ ತೊಳ್ಕೊಂಡ್ಬಿಡ್ತೀನಿ ಬೇಸು.
ನೆನಪು.
ಬೇಡ ಬೇಡ, ಕಲಿತೈತೆ ಕೈತೈ, ಕಲಿತೈತೆ ಕೈತೈ.
ಎದಕ್ಕೆ ಹೊರಗೆ ನಿಂತಿ? ಬಾಗಿಲು ಹಾಕಂತಿದ್ ನಾನು.
ಫ್ರೆಂಡ್ಸ್, ಹಂಗೆ ಇವಾಗ ಮೆಂತ್ಯ ಪಲ್ಯಗನ ತೊಳ್ಕೊಂಬಿಡ್ತೀನಿ. ಮೆಂತ್ಯ
ಮೆಂತ್ಯ ಪಲ್ಯ ಅದು ನನಗೇನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟೆ. ಮೆಂತ್ಯ ಪಲ್ಯ ಅಂತ ನೋಡಿ ಫ್ರೆಂಡ್ಸ್, ಇದು ಮೆಂತ್ಯ ಪಲ್ಯ ಹಾಕಿದ್ರೆ ಚೆನ್ನಾಗಿರ್ತದೆ ಅಡುಗೆ.
ಭಾಳ ಸೂಪರಾಗಿರ್ತತೆ. ಅದ್ರಾಗ ಪಲಾವ್ನಾಗ ಹಾಕ್ತಾರ, ಬಿರಿಯಾನಿನಾಗ ಹಾಕ್ತಾರ, ನಾನು ಮಟನಾಗನ ಹಾಕ್ತಾರ, ಅದಕ್ಕೆ ಭಾಳ ಸೂಪರ್ ಇರ್ತತೆ.
ಹ್ಞೂ
ಅದಕ್ಕೆ ತಗೊಂಡಿನಿ.
ಫ್ರೆಂಡ್ಸ್, ಇವಾಗ ಮೆಂತ್ಯ ಪಲ್ಯ ಎಲ್ಲ ಕ್ಲೀನ್ ತೊಳ್ಕೊಂಡು ಇಟ್ಕೊಂತ ನೋಡು.
3 ಚೂರು ತಗೊಂಡಿನಿ
ಎಷ್ಟು ಕೆ ಜಿಗೆ?
1 kgಗೆ.
1 kg 3 ಚೂರು.
2 ಚೂಡನ್ನ ಹಾಕ್ಯಬೋದು, ಒಂದು ಕಟ್ಟು ಜಾಸ್ತಿ ಇತ್ತಲ್ಲ ಹಂಗಾಗಿ ತಗೊಂಡಿನಿ. 2 ಕಟ್ಟುಗನ ಹಾಕ್ಯಬೋದು ನಂಗೆ ಸ್ವಲ್ಪ ಬೇಕಂದರೆ. ಇವಾಗ ಮೆಂತ್ಯ ಪಲ್ಯ ಎಲ್ಲ ತೊಳೆದಾಯ್ತಲ್ಲ, ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ಇವಾಗ ಎಣ್ಣೆ ಕಾದ ಫ್ರೆಂಡ್ಸ್, ಇವಾಗ ಉಳ್ಳಾಗಡ್ಡೆ ಹಾಕ್ಯಂತೀನಿ.
ಫಸ್ಟ್ ಉಳ್ಳಾಗಡ್ಡೆ ಹಾಕೋಣ ನೋಡಿ ಫ್ರೆಂಡ್ಸ್.
ಫಸ್ಟು ಉಳ್ಳಾಗಡ್ಡೆ ಹಾಕ್ತೀನಿ.
ಸ್ವಲ್ಪ ಫ್ರೈ ಆಗ್ಬೇಕಲ್ಲ,
ಸ್ವಲ್ಪ ಕೆಂಪಗಾಗಬೇಕು.
ಸ್ವಲ್ಪ ಕೆಂಪಾಗೋವರೆಗೆ ಉಳ್ಳಾಗಡ್ಡೆ ಫ್ರೈ ಆಗ್ಬೇಕು.
ಸ್ವಲ್ಪ ಉಳ್ಳಾಗಡ್ಡೆ ಕೆಂಪಗಾದ್ಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಯಂತೀನಿ. ಈ ಕಡೆಗೆ ಅಲ್ಲೈತೆ ನೋಡಲ್ಲಿ, ತಗೊಂಡು ಒಂದು ತಿಂದ್ಬಿಡು.
ಉಳ್ಳಾಗಡ್ಡೆ ಉಳ್ಳಾಗಡ್ಡೆ
ಉಳ್ಳಾಗಡ್ಡೆ ನಾವು ಉಳ್ಳಾಗಡ್ಡೆ, ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಪಲ್ಯ ಹಾಕ್ಯಂದಾಗ ಒಲೆ ಸ್ವಲ್ಪ ಉರಿ ಕಡಿಮೆನೇ ಇಟ್ಕೋಬೇಕು. ಯಾಕಂದರೆ ಭಾಳ ಉರಿ ಆಗ್ಬಿಟ್ರಿಗಿನ ಆಮೇಲೆ ಸೀದೋಗ್ಬಿಡ್ತಾವಲ್ಲ, ಕರ್ರಗಾಗ್ಬಿಡ್ತಾವ. ಹಂಗಾಗಿ ಮೀಡಿಯಮ್ ಸೈಜ್ನಾಗ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಇವಾಗ ಹಸಿಮೆಣಸಿನ್ಕಾಯಿ ಹಾಕ್ಯಂತ ಇದ್ದೀನಿ. ಮೆಣಸಿನ್ಕಾಯಿ ದೊಡ್ಡವಲ್ಲ, ಹಂಗಾಗಿ ಒಂದು 4 ಮೆಣಸಿನ್ಕಾಯಿ ತಗೊಂಡೆ ನಾನು. ಹಸಿಮೆಣಸಿನ್ಕಾಯಿ ಬೇಸ್ ಫ್ರೈ ಆದಾಗ ಆಮೇಲೆ ತೊಳೆದಿಟ್ಟಿಂದಿರ ಮೆಂತ್ಯ ಪಲ್ಯ ಹಾಕ್ಕೊಂಬಿಡ್ತೀನಿ. ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬರ್ ಆಗ್ರಿ, ನೋಡ್ದಾರೆಲ್ಲ ತಪ್ಪದ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಭಾಳಷ್ಟು ಜನಕ್ಕೆ ಲೈಕ್ ಮಾಡಿದ್ರೆ ಅವು ಮುಂದಕ್ಕೆ ರೀಚ್ ಆಗ್ತಾವೆ ಭಾಳ ಜನಕ್ಕೆ.
ಇವಾಗ ಮೆಂತ್ಯ ಪಲ್ಯ ಹಾಕ್ಕೊಂಬಿಡ್ತೀನಿ. ಇದು ಮೆಂತ್ಯ ಪಲ್ಯ ಹಾಕಿದ್ಮೇಲೆ ಒಂದು 5 ನಿಮಿಷ ಬೇಸ್ ಫ್ರೈ ಮಾಡ್ಕೋಬೇಕ. ಮತ್ತು ಇದು ಹಸೆ ನಾತಿರ್ತೈತಲ್ಲ, ಹಂಗಾಗಿ
ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕು.
ಎಣ್ಣೆಗೆ ಬೇಸ್ ಫ್ರೈ ಮಾಡ್ಕೋಬೇಕು. ನಮಗೆ ಬೇಕಂದರೆ ಅರಿಶಿನ ಉಪ್ಪು ಇವಾಗ ಹಾಕ್ಕೋಬೋದು, ಇಲ್ಲಿದ್ರೆ ಮಟನ್ ಹಾಕಿದ್ಮೇಲೆ ಆದ್ರೂ ಹಾಕ್ಕೋಬೋದು. ಇದು ಫಸ್ಟಿಗೆ ಫ್ರೈ ಮಾಡ್ಕೊಂಡ್ರೆ ಬೇಸ್ ಹಸಿನಾತೆಲ್ಲ ಹೋಗ್ತತ. ಮತ್ತು ಆಮೇಲೆ ನಾವು ತೊಳೆದಿಟ್ಕೊಂಡಿರೋ ಮಟನ್ ಹಾಕ್ಕೊಂಡು ಉಪ್ಪು ಅರಿಶಿನ ಪುಡಿ ಹಾಕ್ಕೋಬೋದು. ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿಬಿಡ್ತೀನಿ. ಪ್ಲೇಟ್ ಮುಚ್ಚಿದ್ರೆ ಜಲ್ದಿ ಮೆತ್ತಗಾಗ್ತೈತಲ್ಲ ಮೆಂತ್ಯ ಪಲ್ಯ, ಬೇಸ್ ಫ್ರೈ ಆಗ್ಬಿಡ್ತೈತೆ. ಹಂಗಾಗಿ ಮುಚ್ಚಿಬಿಡ್ತೀನಿ ಒಂದೆರಡು ನಿಮಿಷ. ಇವಾಗ ಚಿಕನ್ ಹಾಕನ ಹಾಕ್ಬೋದು. ಇದು ಚಿಕನ್ ಹಾಕಿದ್ರಗನ ಭಾಳ ಸೂಪರಾಗಿರ್ತೈತೆ. ಫಸ್ಟಿಗೆ ಒಗ್ಗರಣೆ ಹಾಕಿ ಹಾಕ್ಬಿಡ್ಬೇಕು.
ಅಮ್ಮ
ಏನು ಮೆಂತ್ಯ ಪಲ್ಯ ಎಲ್ಲ ಬೇಸ್ ಫ್ರೈ ಆದಮೇಲೆ ಆಮೇಲೆ ತೊಳೆದು ಇಟ್ಕೊಂಡ್ರೆ ಮಟನ್ ಹಾಕ್ಕೊಂಬಿಡ್ತೀನಿ.
ಅವಲಕ್ಕಿ ಉಂಟು.
ನೋಡ್ರಿ ಬೇಸ್ ಫ್ರೈ ಆಗೈತೆ ಅವಾಗ.
ಇವಾಗ ಮಟನ್ ಹಾಕ್ಯಂತೀಯ?
ಮಟನ್ ಹಾಕಿದ್ಯಾ?
ಮಟನ್ ಇವಾಗ ತೊಳೆದಿಟ್ಟಿರೋ ಮಟನ್ ಹಾಕ್ಯಂತ ಇದೀನಿ.
ಸ್ವಲ್ಪ ಪೀಸ್ ದಪ್ಪನೇ ಇದಾವಲ್ಲ,
ಫ್ರೆಂಡ್ಸ್, ಸ್ವಲ್ಪ ದಪ್ಪನೇ ಕೊಯ್ದೀನಿ.
ತಿನ್ನಕ್ಕೆ ಕೂಡ ಟೇಸ್ಟ್ ಬರ್ತಾವೆ.
ತಿನ್ನೋಕೆನ ಭಾಳ ಸೂಪರನೂ ಇರ್ತದೆ ಟೇಸ್ಟು. ಭಾಳ ಸಣ್ಣ ಕೊಯ್ಬಿಟ್ರೆ ಅಂದರೆ ಅವು ಭಾಳ ಮೆತ್ತಗಾಗ್ಬಿಡ್ತಾವಲ್ಲ, ಹಂಗಾಗಿ ಸ್ವಲ್ಪ ದಪ್ಪನೇ ಕೊಯ್ದೀನಿ ನೋಡ್ರಿ.
ಅಮ್ಮ ಆಯಿ ಮೇಲೆ ಸ್ವಲ್ಪ ಹಾಕಿಕೊಡು, ಒಂದು ಹಾಕಿಕೊಡು.
ಇವಾಗ ಮಟನ್ ಹಾಕೋದೆಲ್ಲ ಆಯ್ತಲ್ಲ, ಇವಾಗ ಅರ್ಶಿನ ಪುಡಿ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಸ್ವಲ್ಪ ಮಟನ್ನ ಬಂದು ಸ್ವಲ್ಪ ಅರಶಿನ ಜಾಸ್ತಿನೇ ಇರಬೇಕು. ಕಲರ್ಗನ ಸೂಪರ್ ಇರುತ್ತೆ ಪಲ್ಯ.
ಜಾಸ್ತಿನೇ ಹೇಳ್ಬೇಕು.
ರುಚಿ ತಕ್ಕಷ್ಟು ಉಪ್ಪು, ನೈಸ್ ಉಪ್ಪಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆನೇ ಹಾಕ್ಯಂತೀನಿ.
ಕಡಿಮೆ ಬಂದ್ರೆ ಮತ್ತೆ ಹಾಕ್ಯಬೋದು.
ಆಗಲಿಲ್ಲ ಅಂದ್ರೆ ಮತ್ತೆ ಹಾಕ್ಕೋಬೋದು. ಫಸ್ಟಿಗೆ ಜಾಸ್ತಿ ಆದರೆ ಕಷ್ಟ ಅಲ್ಲ. ಇವಾಗ ನಾವು ಮಟನ್ ಹಾಕಿದ್ಮೇಲೆ ಜಾಸ್ತಿ ಗುಗ್ಗಿ ಇಟ್ಕೊಂಡು ಬೇಸೊಂದು 2 ಸಲ ತಿರ್ಸ್ಕೊಂಡು ನಾವು ಹಾಕಂಗಿದ್ರೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಬೋದು, ಇಲ್ಲಾಂದರೆ ಹಂಗೆ ಮೂತಿ ಲಾಕ್ ಮಾಡ್ಬೋದು.
ಬೇಯಿಸಿ ತಿರ್ಸ್ಕೋಬೇಕಮ್ಮ ಮತ್ತು ಹಾಕಿದ್ಮೇಲೆ ಮೆಂತ್ಯ ಪಲ್ಯ ಮತ್ತು ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡೆ ಎಲ್ಲ ಫ್ರೈ ಮಾಡಿರ್ತೀವಲ್ಲ, ಅವೆಲ್ಲ ಕಲಿಯಂಗೆ ಬೇಯಿಸಿ ತಿರ್ಸ್ಕೋಬೇಕು. ಇವಾಗ ತಿರ್ಸೋದೆಲ್ಲ ಆಯ್ತಲ್ಲ, ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂತೀನಿ. ಇವಾಗ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಯಂತ ಇದ್ದೀನಿ.
ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ನೋಡ್ರಿ. ಇವು ಕುಕ್ಕರ್ ಲಾಕ್ ಮಾಡಿಬಿಡ್ತಾಳ. ಎಷ್ಟೊಂದು ಮೂರು ಯೂಸಿಲ್ಲ.
ಒಂದು 3 ವಿಸಿಲ್ ಹಾಕ್ಬಿಟ್ರೆ ಅದ್ರಾಗ ಇನ್ನೂ ಒಂದು ವಿಸಿಲಾಗಷ್ಟು ಏರ್ತೈತಲ್ಲ, ಆಫ್ ಮಾಡಿ ಬಿಟ್ಬಿಡ್ಬೇಕು, ಅದು ಸರಿಯಾಗತ್ತೆ.
ಫ್ರೆಂಡ್ಸ್, ನಮ್ಮ ಮನ್ಯಾಗ ಪ್ರತಿಯೊಂದು ವಿಡಿಯೋ ಮಾಡ್ತಾರೆ, ನಾವು ಎಲ್ಲ ರೀತಿ ವಿಡಿಯೋಗಳು ಮಾಡ್ತಾರೆ. ನೋಡಿದಾರೆಲ್ಲ ಫಸ್ಟ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬರ್ ಆಗ್ರಿ. ಹಂಗಾದ್ರೆ ಸ್ವಲ್ಪ ನಮಗೆ ಮೋಟಿವೇಶನ್ ಆಗುತ್ತೆ ಮಾಡೋಕೆ.
ಫ್ರೆಂಡ್ಸ್, ನೀವು ಎಷ್ಟು ಜನ ನೋಡ್ತೀರ ಅಷ್ಟು ಜನ ಫಸ್ಟ್ ಸಬ್ಸ್ಕ್ರೈಬರ್ ಆದರೆ ನಾವು ಬಿಡಂಥ ಫಸ್ಟ್ ವಿಡಿಯೋ ನಿಮಗೆ ಬರ್ತೈತೆ, ನೋಡ್ಬೋದು. ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬರ್ ಆಗ್ರಿ. ಭಾಳಷ್ಟು ಜನಕ್ಕೆ ರೀಚ್ ಆಗ್ತಾವ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ 3 ವಿಸಿಲ್ ಆಯ್ತಲ್ಲ, ತೆಗ್ಕೊಂಬಿಡ್ತೀನಿ. ಫ್ರೆಂಡ್ಸ್, ಇವಾಗ 3 ವಿಸಿಲ್ ಆದ ನೋಡ್ರಿ, ತಕೊಂಬಿಟ್ಟಿನಿ.
ಮಟನ್ ಸೂಪರ್ ಕುದ್ದತೆ, ಬೆಸ್ ಮೆತ್ತಗೈತಲ್ಲ.
ಈ ಥರ 3 ವಿಸಿಲ್ ಆದ್ಮೇಲೆ ಎದಕ್ಕೆ ತೆಗ್ದೀನಿ ಅಂದರೆ ಮಕ್ಳು ಇರ್ತಾರಲ್ಲ, ಕೇಳ್ತಾರಲ್ಲ, ಹಂಗಾಗಿ ಸ್ವಲ್ಪ ಸಪ್ಪನ ತೆಗೆದು ಆಮೇಲೆ ಉಪ್ಪು ಖಾರ ಹಾಕ್ಬಿಡ್ತೀನಿ.
ಜಗ್ಗಿ ಹಾಕ್ತಾಳ ತಿನ್ನು ಮತ್ತೆ.
ಜಗ್ಗಿ ತಗೊಂಡು
ಸ್ವಲ್ಪ ಮಟನು ಮೆತ್ತಗೆ ಕುದಿಸಿ ಮಕ್ಕಳಿಗೆ ತಿನ್ನಿಸ್ತಾರ, ಖಾರ ಇರಲ್ಲ ತಿಂತಾರೆ, ಹಂಗಾಗಿ ತೈತಾಳ ನನ್ನ ಹೆಂಡ್ತಿ.
ಕಡಿಮೆ ಸ್ವಲ್ಪ
ಸಾಕಮ್ಮ, ಸಾಕಾ? ಇನ್ನು ಸ್ವಲ್ಪ ಅಂತ.
ಸಾಕಾ? ಸರಿ ಸರಿ ಸರಿ, ಕೈ ಸುಡ್ತತ, ಇಲ್ಲೇ ಇರು, ಕೈ ಸುಡ್ತತೆ.
ಅವೆಲ್ಲ ತಿನ್ನ ಹಾಕ್ತು.
ಇದ್ರಾಗ ಹಾಕ್ತೀನಿ. ಫ್ಯಾನಿಗೆ ಹೋಗ್ಬೇಡ, ಆರತ್ತವ, ಇಲ್ಲೇ ತಿನ್ನು.
ಇವಾಗೆಲ್ಲ ಕೊತ್ತಂಬರಿ ಹಾಕ್ತೀಯಾ?
ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಕೊಬ್ಬರಿ ಸಪ್ರೇಟ್ ಹಾಕಿರೋದು. ಹೋಗು. ಇದು ಕೊತ್ತಂಬರಿ ಮತ್ತು ಇದು ಟೊಮಾಟೆ.
ಖಾರ ಪುಡಿ ಫಸ್ಟಿಗೆ ಹಸಿಮೆಣಸಿನ್ಕಾಯಿ ಹಾಕಿರ್ತನಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆ ಹಾಕ್ಯಂತೀನಿ. 2 ಚೌಟು. ಸ್ವಲ್ಪ ಧನಿಯಾಲ್ ಪುಡಿ, ಸ್ವಲ್ಪ ಗರಂ ಮಸಾಲ. ಇವಾಗ ಮಸಾಲೆ ಐಟಮ್ ಎಲ್ಲ ಹಾಕ್ಯನಲ್ಲ, ಒಂದ್ಸಲ ಬೇಯಿಸಿ ತಿರ್ಸ್ಕೊಂಡು ಆಮೇಲೆ ನಂಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಬಿಡ್ತೀನಿ. ಇದು ಮುದ್ದೆಕಲ್ಲ, ಹಂಗಾಗಿ ಸ್ವಲ್ಪ ನೀರು ಮಾಡ್ಕೊಂತೀನಿ.
ಮುದ್ದೆ ಮಾಡ್ತೀಯ ಅದ್ರಕ್ಕ?
ಇವಾಗ ನಾನು ಸ್ವಲ್ಪ ಖಾರ ಪುಡಿ ಉಪ್ಪಾಗ್ಲಿ ಇವಾಗ ನೋಡಿ ನಾನು ಹಾಕ್ಕೊಂಬಿಡ್ಬೇಕು. ಇವಾಗ ಹಾಕೋದೆಲ್ಲ ಆಯ್ತಲ್ಲ, ಕುಕ್ಕರ್ ಲಾಕ್ ಮಾಡ್ಬಿಡ್ತೀನಿ. ಫಸ್ಟಿಗೆ 3 ವಿಸಿಲ್ ಹಾಕ್ಸಿನಲ್ಲ, ಇವಾಗ ಸಾಕು, 2 ಹಾಕ್ಸಿದ್ರೆ ಸರಿಯಾಗುತ್ತೆ, ಪಲ್ಯ ಎಲ್ಲ ರೆಡಿ ಆಗಿರ್ತೈತಲ್ಲ. ಅವಾಗ ತೆಗೆದು ನೋಡಿಸ್ತೀನಿ ಹೆಂಗಾಗಿರ್ತೈತಂತ. ನೀರೆಲ್ಲ ಹೋಗೈತೆ ನೋಡ್ರಿ. ಇವಾಗ ಕುಕ್ಕರ್ ಲಾಕ್ ತೆಗಿತಾ ಇದ್ದೀನಿ ನೋಡ್ರಿ, ಎಷ್ಟು ಸೂಪರ್ ಆಗೈತೆ ನೋಡ್ರಿ. ಪೀಸೆಲ್ಲ ಬೇಸ್ ಮೆತ್ತ ಕುದ್ಬಿಟ್ಟವ ಮಸಾಲಾಗ, ಭಾಳ ಸೂಪರ್ ಅಂದ್ರೆ ಸೂಪರಾಗೈತೆ.
ಫ್ರೆಂಡ್ಸ್ ನೋಡಿದ್ರಲ್ಲ, ತುಂಬ ಸೂಪರ್ ಆಗೈತೆ. ನೋಡ್ತಿದ್ರೆ ನಮ್ಮ ಬಾಯಾಗ ನೀರು ಇಳ್ತಾವಾಗ. ಇವಾಗ ಒಂದು ಸೈಡಿಗೆ ಹಾಕ್ಕೊಂಬಿಡ್ತೀನಿ ನಾನು, ಸ್ವಲ್ಪ ತಿಂದು ಟೇಸ್ಟ್ ಹೇಳ್ತೀನಿ ನಿಮ್ಗೆ ಹೆಂಗೈತೆ ಅಂತ. ಫ್ರೆಂಡ್ಸ್ ಇವಾಗ ಒಂದು ಸೈಡಿಗೆ ಬಟ್ಲ್ದು ಹಾಕ್ಯಂತೀನಿ ನೋಡ್ರಿ ಫ್ರೆಂಡ್ಸ್. ಸುಮ್ಮನೆ ಪೀಸ್ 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 ಕುದ್ದುಬಿಟ್ಟ ನೀಟಾಗಿ. ಚಪಾತಿ ಹಾಕ, ಮುದ್ದೆ ಹಾಕ ಭಾಳ ತುಂಬ ಟೇಸ್ಟಾಗಿರ್ತತೆ ಫ್ರೆಂಡ್ಸ್. ಇವಾಗ ತಿಂದು ಟೇಸ್ಟ್ ಹೇಳ್ತೀನಿ ನಿಮ್ಗೆ ಹೆಂಗೈತೆ ಅಂತ. ಫ್ರೆಂಡ್ಸ್ ಇವಾಗ ತಿಂದು ಹೆಂಗೈತಂತ ನಿಮಗೆ ಟೇಸ್ಟ್ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ್. ತುಂಬ ಮೆತ್ತ ಕುದ್ದ ಬೇಸು. ಬಾ ಸೂಪರ್ ಐತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿರಿ ನಿಮ್ಮ ಮನ್ಯಾಗ, ಭಾಳ ಸೂಪರಾಗಿರ್ತತೆ ಮಟನ್ ಸಾರು. ಸೇರುವಾಗೋಡು ಕುಡಿಬೋದು ನೋಡ್ರಿ, ಭಾಳ ಅಷ್ಟು ಸೂಪರ್ ಐತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ರೆಸಿಪಿಗಳು ಮತ್ತೆ ನೋಡ್ಬೇಕಂದ್ರೆ ನಮ್ಮ ಚಾನೆಲ್ಗೆ ಫಸ್ಟ್ ಸಬ್ಸ್ಕ್ರೈಬರ್ ಆಗಿರಿ. ಫಸ್ಟ್ ಬಿಡುವಂಥ ವಿಡಿಯೋ ನಿಮಗೆ ಬರ್ತಾವೆ, ನೀವೇ ಫಸ್ಟ್ ನೋಡ್ಬೋದು.